ಧರ್ಮದಿಂದ ಬದುಕು ಬಂಡರಿಗೆ ಯಮ ಧರ್ಮನಾಗಿ ಪತ್ರ ಹೆಣ್ಣು ಮಕ್ಕಳ ಶೀಲ ಕೆಡಿಸುವ ದುಶ್ಯಾಸನರಿಗೆ ಈ ಯಾವ ಮತದ ಕುರುಬನ ಕೊಟ್ಟೆಯಾಗಿ, ಸ್ವಾರ್ಥ ತುಂಬಿದ ಈ ಸಮಾಜಕ್ಕೆ ನಿಸ್ವಾರ್ಥಿಯಾಗಿ, ಜನ ಮೆಚ್ಚಿದ ಮಗನಾಗಿ ಬಾಳಿಯನ್ನ ಈ ಕಲಿಯುಗದಲ್ಲೇ. ಭೂತಾಯಿ ಒಡಲಲ್ಲಿ ಕೆಲಸ ಮಾಡುವುದು ಮಣ್ಣಿನ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಭೂತಾಯಿ ಹೇಳಿಲ್ಲವೇ, ಹೇ ರೈತ, ನೀನು ಇಡೀ ಕಾಳು ಬಿತ್ತಿದರೆ ನಾನು ಬರೀ ಕಾದು ಕೊಡುವೆನಂತ. ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಮಡಿಲಲ್ಲೇ ಬೆಳೆದಿದ್ದೇನೆ ಎಂಬುದನ್ನು ಮಾತ್ರ ಮರೆಯಬೇಡಣ. ಯಾಕಂದ್ರೆ ಎಂದು ಇಲ್ಲದ ನನ್ನ ಅಣ್ಣನ ಬಾಯಿಯಿಂದ ಹಿಂದೇಕೋ ಅಂಜಿಕೆಯ ಮಾತುಗಳು ಬರುತ್ತಿದ್ದಾವೆ. ಹೇಳಣ್ಣ, ಏನಾಯ್ತೆಂದು. ಬಡವರ ಭೂ ತಾಯಿ ಒಡಲನ್ನೇ ಕೇಳಿದನ ಆ ಗಂಡ ಬಡ್ಡಿ ಮೇಲೆ ಸಾವುಕಾರ.